ಕಣ್ಣೀರಿನ ಮೂಲಕ ನಾಯಕನೊಬ್ಬ ರಾಜಕೀಯ ಲಾಭ ಮಾಡ್ಕೊಳ್ಳೋದಾದ್ರೆ ಅದು ನಿಜವಾದ ದುಃಖನ ಅಥವಾ ಮತದಾರರ ಸಹಾನುಭೂತಿಯನ್ನು ಗಳಿಸುವಂತ ಅಸ್ತ್ರನ? ರ್ಯಾಲಿಯೊಂದರಲ್ಲಿ ಯಾರೋ ಒಬ್ಬನ ಹೇಳಿಕೆಯನ್ನ ಹಿಡಿದುಕೊಂಡು ತೀವ್ರ ನೋವಾದ ಹಾಗೆ ನಟಿಸೋದು ತಾಯಿಯ ಬಗೆಗಿನ ನಿಜವಾದ ಗೌರವನ ಅಥವಾ ಅದನ್ನು ಚುನಾವಣಾ ಗೆಲುವಿಗೆ ಬಳಸುವಂತ ಒಂದು ಪಕ್ಕಾ ಲೆಕ್ಕಾಚಾರನ? ಎದುರಾಳಿಗಳ ತಾಯಿಯನ್ನ, ಪತ್ನಿಯನ್ನ ಜರ್ಸಿ ಹಸು, ಕಾಂಗ್ರೆಸ್ನ ವಿಧವೆ, 50 ಕೋಟಿಯ ಗರ್ಲ್ ಫ್ರೆಂಡ್ ಅಂತೆಲ್ಲ ಹೇಳಿದವ್ರೆ ಈಗ ವಿಕ್ಟಿಮ್ ಕಾರ್ಡ್ ಬಳಸ್ತಾ ಇದ್ರೆ ಏನರ್ಥ ಅದಕ್ಕೆ? ತಮ್ಮದೇ ಭಾಷಣಗಳಲ್ಲಿ ನಿಂದನೆ, ವ್ಯಂಗ್ಯ ಮತ್ತೆ ವಿಭಜನೆಯ ಆಟ ಆಡಿದವರು ಈಗ ಯಾಕೆ ನಾಗರಿಕತೆಯ ಬಗ್ಗೆ ಪ್ರವಚನವನ್ನ ಶುರು ಮಾಡ್ಕೊಂಡಿದ್ದಾರೆ? ಪ್ರಧಾನಿಯಾಗಿದ್ದವರೇ ಅತಿ ಕೆಟ್ಟ ಮಾತುಗಳನ್ನ ಆಡಿದಂತಹ ಇತಿಹಾಸ ಇರುವಾಗ ಅವರ ಆಡಳಿತದಲ್ಲಿ ಟೀಕೆಯ ಭರದಲ್ಲಿ ಬರುವಂತಹ ನಿಂದನೆಗೆ ಅವರೂ ಕೂಡ ಜವಾಬ್ದಾರರಲ್ವಾ? ಬಿಹಾರದಲ್ಲಿ ನಡೆದಂತಹ ಘಟನೆ ಹಾಗೆ ಅದಕ್ಕೆ ಪ್ರಧಾನಿ ಮೋದಿಯವರು ಪ್ರತಿಕ್ರಿಯೆ ನೀಡಿದ ರೀತಿಯ ಬಳಿಕ ಕೇಳಲೇಬೇಕಾಗಿರುವಂತಹ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಹಾರದ ದರ್ಭಂಗದಲ್ಲಿ ನಡೆದಂತಹ ಕಾಂಗ್ರೆಸ್ RJD ರ್ಯಾಲಿಯಲ್ಲಿ ಯಾರೋ ಒಬ್ಬ ತಲೆ ಕೆಟ್ಟವನು ವೇದಿಕೆಯನ್ನ ಏರ್ಬಿಟ್ಟು ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಅವರ ದಿವಂಗತ ತಾಯಿಯ ವಿರುದ್ಧ ನಿಂದನೆಯ ಭಾಷೆಯನ್ನ ಬಳಸ್ದ. ಆ ರೀತಿ ಮಾತಾಡಿದವನು ಯಾವುದೇ ಒಂದು ಪ್ರಮುಖ ನಾಯಕನೂ ಆಗಿರಲಿಲ್ಲ. ಆತ ಆ ರೀತಿ ಮಾತಾಡುವಾಗ ಯಾವುದೇ ಪ್ರಮುಖ ರಾಷ್ಟ್ರೀಯ ನಾಯಕರು ಕೂಡ ಅಲ್ಲಿ ಇರಲಿಲ್ಲ. ಅಲ್ಲಿದ್ದವರೇ ಆತನ ಮೇಲೆ ಮುಗಿಬಿದ್ದಿದ್ದಾರೆ, ಆತನಿಗೆ ಥಳಿಸಿದ್ದಾರೆ, ಹಾಗೆ ಆತನ ಬಂಧನ ಕೂಡ ಆಗಿದೆ. ವಿಪಕ್ಷದ ಎಲ್ಲಾ ಪ್ರಮುಖ ನಾಯಕರು ಕೂಡ ಆತನ ಮಾತುಗಳನ್ನ ಖಂಡಿಸಿದ್ದಾರೆ. ಆತನ ಮಾತನ್ನ ಬಿಜೆಪಿಗ ದೊಡ್ಡ ಭಾವನಾತ್ಮಕ ಮತ್ತೆ ರಾಜಕೀಯ ಬಂಡವಾಳವಾಗಿ ಬಳಸೋದಕ್ಕೆ ನಿಂತ್ಕೊಂಡ್ಬಿಟ್ಟಿದೆ. ಇಲ್ಲಿ ಸ್ವತಃ ಪ್ರಧಾನಿಯವರೇ ಈ ವಿಷಯವನ್ನ ಭಾವನಾತ್ಮಕವಾಗಿ ಭಾರವಾದ ಧ್ವನಿಯಲ್ಲಿ ಪ್ರಸ್ತಾಪಿಸಿದ್ದಾರೆ. ನನ್ನ ತಾಯಿ ದಿವಂಗತರಾಗಿರುವಾಗಲೂ ಕೂಡ ಅವರನ್ನ ಗುರಿಯಾಗಿಸಲಾಗ್ತಾ ಇದೆ, ಇದು ಬಿಹಾರದ ಎಲ್ಲಾ ತಾಯಂದ್ರಿಗೆ ಮಾಡಿದಂತಹ ಅವಮಾನ ಅಂತೆಲ್ಲ ಅವ್ರು ಹೇಳಿದ್ದಾರೆ. ಮೋದಿ ಕಡೆಯಿಂದ ಅಂಥದ್ದೊಂದು ಸೂಚನೆ ಬರೋದನ್ನೇ ಈ ಬಿಜೆಪಿಯವರು ಎಲ್ಲರೂ ಕಾದಿದ್ರು ಅನ್ನೋ ಹಾಗೆ ಈಗ ನಾಟಕ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಿಜೆಪಿ ನಾಯಕರು ಕ್ಯಾಮ್ರಾ ಮುಂದೆ ಕಣ್ಣೀರು ಸುರಿಸ್ತಾ ಇರೋದು ಕಂಡು ಬಂತು. ಪಕ್ಷದ IT cell ದೇಶದ ಮೂಲೆ ಮೂಲೆಗೂ ಕೂಡ ಆ ಒಂದು ಕ್ಲಿಪ್ ಹರಡ್ಕೊಳ್ಳೋ ಹಾಗೆ ಮಾಡ್ತು. ಸುದ್ದಿ ವಾಹಿನಿಗಳು ಉನ್ಮಾದದ ಚರ್ಚೆಗಳನ್ನ ನಡೆಸಿದ್ವು. ವಿರೋಧ ಪಕ್ಷ ನೈತಿಕವಾಗಿ ದಿವಾಳಿ ಆಗಿದೆ ಮತ್ತದಕ್ಕೆ ಸಭ್ಯತೆ ಅನ್ನೋದೇ ಇಲ್ಲ ಅನ್ನುವಂಥ ಒಂದು ನಿರೂಪಣೆ ಬರೆಯೋದು ಕೂಡ ನಡೀತು. ಇಲ್ಲಿ ನಾವು ಇದನ್ನ ಸ್ಪಷ್ಟವಾಗಿ ಹೇಳೋದಾದ್ರೆ, ಯಾರೇ ಆದ್ರೂ ಕೂಡ ಯಾರ ತಾಯಿಯನ್ನೇ ಆದ್ರೂ ನಿಂದಿಸ್ಕೂಡ್ದು. ಅದು ಸಮರ್ಥನೀಯವಲ್ಲ ಮತ್ತದು ಶೋಚನೀಯ, ಅದು ಅಕ್ಷಮ್ಯ. ಅದಕ್ಕೆ ಕಾನೂನು ಪ್ರಕಾರ ಅತ್ಯಂತ ಕಠಿಣವಾದಂತ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಬಿಜೆಪಿ ಮತ್ತೆ ಪ್ರಧಾನಿ ಆ ವಿಷಯವಾಗಿ ಪ್ರತಿಕ್ರಿಯೆ ನೀಡಿದಂತಹ ರೀತಿಯಲ್ಲಿ ನಿಜವಾಗಿನೂ ಪ್ರಾಮಾಣಿಕತೆ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಈಗ ಇದು ನಿಜವಾದ ನೋವಿನಿಂದ ಬಂದಿರುವಂತಹ ಧ್ವನಿನ ಅಥವಾ ಬರೀ ರಾಜಕೀಯ ಬೂಟಾಟಿಕೆ ಪ್ರದರ್ಶನನ?
बिहार में आरजेडी कांग्रेस के मंच से मेरी मां को गालियां दी गई।
ये गालियां सिर्फ मेरी मां का अपमान नहीं है, ये देश की मां, बहन, बेटी का अपमान है।
ಇದು ಈಗಿನ ಗಂಭೀರ ಅನುಮಾನ ಆಗಿದೆ. ರ್ಯಾಲಿಯಲ್ಲಿ ಘೋಷಣೆ ಕೂಗಿದವನಿಗೂ ಹಾಗೆ ಆ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕಾಂಗ್ರೆಸ್ ಆ ಕ್ಷಣನೇ ಸ್ಪಷ್ಟಪಡಿಸಿದೆ. ಆತ ಪಕ್ಷದ ನಾಯಕನಲ್ಲ, ಪದಾಧಿಕಾರಿನೂ ಅಲ್ಲ, ಹಾಗೆ ಪರಿಚಿತ ಕಾರ್ಯಕರ್ತ ಕೂಡ ಅಲ್ಲ ಅಂತ ಹೇಳಿದೆ. ಆ ಗದ್ದಲದಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಆತ ಪ್ರವೇಶ ಮಾಡಿ ಆ ರೀತಿ ಕೂಗಿದವನು ಒಬ್ಬ ಅನಾಮಧೇಯ. ಅಂಥವನ ಖಂಡನೆಯ ಮಾತನ್ನ ಹಿಡಿದುಕೊಂಡು ಈಗ ಇಡೀ ವಿರೋಧ ಪಕ್ಷಕ್ಕೆ ಕಳಂಕ ಹಚ್ಚೋದಿಕ್ಕೆ ಮತ್ತೆ ಅದನ್ನ ರಾಷ್ಟ್ರೀಯ ಸಮಸ್ಯೆ ಆಗಿಸೋದಿಕ್ಕೆ ಬಿಜೆಪಿ ಯಾಕೆ ಪ್ರಯತ್ನ ಪಡ್ತಾ ಇದೆ? ಆದ್ರೆ ಈ ಯತ್ನ ಸಿನಿಕತನದ ರಾಜಕೀಯ ದುಷ್ಕೃತ್ಯಕ್ಕಿಂತ ಹೇಗೆ ಕಡಿಮೆ ಆಗತ್ತೆ? ಈ ಇಡೀ ನಾಟಕದಲ್ಲಿನ ಅತಿ ದೊಡ್ಡ ವಿಪರ್ಯಾಸ ಇನ್ನೊಂದಿದೆ ನೋಡಿ ಇಲ್ಲಿ. ಈ ದೇಶದಲ್ಲಿ ರಾಜಕೀಯ ಚರ್ಚೆಯನ್ನ ಹಾಗೆ ಭಾಷಣದ ಭಾಷೆಯನ್ನ, ಚರ್ಚೆಯ ಸ್ವರೂಪವನ್ನ ಗಟಾರದ ತಳಕ್ಕೆಳೆದಂತ ಆರೋಪ ಹೊತ್ತಿರುವಂತಹ ಜನನೇ ಈಗ ದೊಡ್ಡ ರಕ್ಷಕರಾಗಿ ಇಲ್ಲಿ ನಟಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಎಂಥೆಂಥ ಹೀನ ಪದಗಳನ್ನ ಎದುರಾಳಿಗಳ ಮಹಿಳಾ ಸಂಬಂಧಿಗಳ ಮೇಲೆಯೂ ಕೂಡ ಬಳಸಿದ್ರಲ್ವಾ? ಮೋದಿ ಮಾತ್ರ ಅಲ್ಲ, ಅವ್ರ ಪಕ್ಷದ ನಾಯಕರು ಕೂಡ ಬಳಸಿದಂಥ ಭಾಷೆ ಅದು ಎಷ್ಟು ಕೆಟ್ಟದಾಗಿತ್ತು. ಮತ್ತೆ ಈಗಲೂ ಕೂಡ ಅವ್ರು ಎಂಥೆಂಥ ಪದಗಳನ್ನ ಬಳಸ್ತಾನೆ ಇದ್ದಾರಲ್ವಾ? ಹಾಗಿರುವಾಗ ಇಲ್ಲಿ ಮಾತ್ರನೇ ಯಾಕೆ ನೈತಿಕತೆ ಇಲ್ಲಿ ಜಾಗೃತ ಆಯ್ತು? ಇದು ಮೋದಿ ಮತ್ತು ಅವ್ರ ಬಿಜೆಪಿಯ ತೀವ್ರ ದ್ವಂದ್ವವನ್ನೇ ಬಯಲು ಮಾಡ್ತಾ ಇದೆಯಲ್ವಾ? ಇದೇ ಪ್ರಧಾನಿಯವರು ವಿಪಕ್ಷ ನಾಯಕರ ತಾಯಂದರಿಗೆ, ಹೆಂಡತಿಯರಿಗೆ ಮತ್ತೆ ಸಹೋದರಿಯರಿಗೆ ಎಷ್ಟು ಕಾಳಜಿ ಮತ್ತೆ ಗೌರವವನ್ನ ತೋರಿಸಿದ್ದಾರೆ. ಅವರು ಏನೇನೆಲ್ಲ ಅಂದಿದ್ರು ಅನ್ನೋದನ್ನ ಸ್ವಲ್ಪ ನೋಡಿದ್ರೆ ಈಗಿನ ಅವ್ರ ಕಣ್ಣೀರಿನ ಈ ಒಂದು ಬೃಹನ್ ನಾಟಕ ಇಲ್ಲಿ ಬಹಿರಂಗ ಆಗುತ್ತೆ. ಜರ್ಸಿ ಹಸು, ಕಾಂಗ್ರೆಸ್ನ ವಿಧವೆ ಅಂತ ಇದೇ ಮೋದಿಜಿ ಅವರು ಸೋನಿಯಾ ಗಾಂಧಿ ಅವರನ್ನ ಗುರಿಯಾಗಿಸಿಕೊಂಡು ಆಡದಂತ ಅವಹೇಳನಕಾರಿ ಮಾತು ಕೇವಲ ರಾಜಕೀಯ ಟೀಕೆ ಆಗಿರ್ಲಿಲ್ಲ. ಮಹಿಳೆಯೊಬ್ಬರ ವೈಯಕ್ತಿಕ ದುರಂತವನ್ನ, ಆಕೆಯ ವೈಧವ್ಯವನ್ನು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಂಡವರ ಲಜ್ಜೆಗೇಡಿತನ ಎಂಥದ್ದಾಗಿತ್ತು, ಅಲ್ಲಿನ ಕ್ರೌರ್ಯ ಅದೆಂಥದ್ದಾಗಿತ್ತು, ಅದೆಂಥ ವಿಕೃತಿಯಾಗಿತ್ತು ಅದು. ಮೋದಿ ಅವರದೇ ಮಂದಿ ಕೂಡ ಇಂಥದೇ ತೀರಾ ಕೀಳ್ಮಟ್ಟದ ಹೇಳಿಕೆಗಳನ್ನ ನೀಡಿದವರೇ ಅಲ್ವಾ? ಹೀಗಿರುವಾಗ ಮೋದಿ ತಾವೇ ಆಡಿದಂಥ ಮಾತುಗಳಿಗಾಗಿ ಯಾವತ್ತಾದ್ರೂ ಪಶ್ಚಾತ್ತಾಪ ಪಟ್ಟಿದಾರ? ತಮ್ಮದೇ ಮಂದಿಯ ಇಂಥ ಕೆಟ್ಟ ಹೇಳಿಕೆಗಳನ್ನ ಯಾವತ್ತಾದ್ರೂ ಮೋದಿ ಅವರು ಖಂಡಿಸಿದಾರ? ಶಶಿ ತರೂರ್ ಅವರ ದಿವಂಗತ ಪತ್ನಿ ಸುನಂದಾ ಪುಷ್ಕರ್ ಅವರ ಬಗ್ಗೆ 50 ಕೋಟಿ ಗರ್ಲ್ ಫ್ರೆಂಡ್ ಅಂತ ಹೇಳಿದವರು ಯಾರಂತ ಮೋದಿ ಅವರಿಗೆ ನೆನಪಾಗ್ತಾ ಇಲ್ವಾ ಈಗ? ಅವರ ಆ ಅತಿ ಕೆಟ್ಟ ಹೇಳಿಕೆ ಕೇವಲ ಅವಮಾನ ಆಗಿರ್ಲಿಲ್ಲ, ಅದು ಆಘಾತಕಾರಿಯಾಗಿತ್ತು. ಮೃತ ಮಹಿಳೆಯನ್ನ ದುಡ್ಡಿನೆದುರು ಹೋಲಿಸ್ತಾ ಒಂದು ಸರಕಿನ ಮಟ್ಟಕ್ಕೆ ಇಳಿಸಿತ್ತು. ದೇಶದ ಅತ್ಯುನ್ನತ ಹುದ್ದೆಯಲ್ಲಿದ್ದಂಥ ವ್ಯಕ್ತಿಯ ಈ ಹೇಳಿಕೆ ಅವ್ರು ಎಂಥ ಕೀಳು ಮಟ್ಟಕ್ಕೆ ಇಳಿದಿದ್ರು ಅನ್ನೋದನ್ನ ತೋರಿಸ್ತಾ ಇಲ್ವಾ? ಇದು ನಮ್ಮ ರಾಜಕೀಯ ಸಂಸ್ಕೃತಿಯ ಅವನತಿಯಲ್ಲಿ ಒಂದು ದುರಂತ ಗುರುತಲ್ವಾ? ಇಂಥ ಒಂದಲ್ಲ, ಹಲವಾರು ಉದಾಹರಣೆಗಳಿವೆ. ಇವ್ರದೇ ಚುನಾವಣಾ ರ್ಯಾಲಿಗಳಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರನ್ನ ದೀದಿ ಓ ದೀದಿ ಅಂತ ತೀರಾ ಕೆಟ್ಟ ಶೈಲಿಯಲ್ಲಿ ಕೂಗಿ ಕರೆದಂತ ಆ ರೀತಿ ಆ ಪದವನ್ನೇ ಅವಹೇಳನ ಮಾಡಿತ್ತಲ್ವ?
ಅದು ವ್ಯಂಗ್ಯ, ಅಪಹಾಸ್ಯ, ಅದಕ್ಕಿಂತನೂ ಹೆಚ್ಚಾಗಿ ಪಿತೃಪ್ರಧಾನ ಧಾಟಿಯ ಉದ್ದೇಶಪೂರ್ವಕ ಪ್ರದರ್ಶನ ಆಗಿತ್ತಲ್ವ? ಆ ರೀತಿಯೆಲ್ಲ ಮಹಿಳೆಯರನ್ನ ನಿಂದಿಸಿದ್ದವರು ಈಗ ಬಿಹಾರದ ತಾಯಂದಿರ ಗೌರವದ ಬಗ್ಗೆ ಯಾವ ಮುಖ ಇಟ್ಕೊಂಡು ಮಾತಾಡ್ತಾರೆ? ಬಿಹಾರದ ತಾಯಂದಿರ ಗೌರವದ ಬಗ್ಗೆ ಮಾತನಾಡುವಾಗ ಅವರೇ ಒಮ್ಮೆ ನಿತೀಶ್ ಕುಮಾರ್ ಅವರ DNAನೇ ಬಹಿರಂಗವಾಗಿ ಪ್ರಶ್ನೆ ಮಾಡಿದನ್ನ ಮರೆತು ಬಿಟ್ರಾ? ವ್ಯಕ್ತಿಯ ವಂಶಾವಳಿ ಮತ್ತೆ ಮೂಲವನ್ನ ಪ್ರಶ್ನೆ ಮಾಡೋದು ಆಳವಾದ ಅವಮಾನ ಅದು. ಮತ್ತೆ ಪ್ರಧಾನಿ ಮೋದಿ ಅವರು ಹಾಗೆ ಬಿಜೆಪಿ ಇತರರು ಅದನ್ನ ಮಾಡ್ತಾನೆ ಬಂದಿದ್ದಾರೆ. ಅದನ್ನೊಂದು ಹತಾಶ ಆಯುಧವಾಗಿ ಅವರು ಬಳಸ್ತಾನೆ ಇರ್ತಾರೆ. ಮೋದಿ ಅವರ ಈ ಹಿಂದಿನ ನಿಂದನೆಯ ಚರಿತ್ರೆ ಹೋಲಿಸ್ಕೊಂಡ್ರೆ ಈಗಿನ ಅವ್ರ ಭಾಷಣ ಎಷ್ಟೋ ವಾಸಿ ಅಂತ ಮಹುವಾ ಮೊಯಿತ್ರ ಹಾಗೆ ತೇಜಸ್ವಿ ಯಾದವ್ ಅವರು ಹೇಳಿರೋದು ಸರಿಯಾಗಿನೇ ಇದೆ. ನೂರಾರು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ ಆರೋಪ ಹೊತ್ತಿರುವಂತಹ ಪ್ರಜ್ವಲ್ ರೇವಣ್ಣ ಪರ ಇದೇ ಮೋದಿಜಿ ಪ್ರಚಾರವನ್ನ ಮಾಡ್ತಾ ಇದ್ದಾಗ ಈ ನೈತಿಕತೆ ಎಲ್ಲಿತ್ತು ಅಂತ ತೇಜಸ್ವಿ ಯಾದವ್ ಅವರು ಪ್ರಶ್ನೆ ಮಾಡಿದ್ದಾರೆ. ಮೋದಿ ಮತ್ತೆ ಬಿಜೆಪಿಯವರ ಇಂಥ ನಿಂದನೆಯ ದಾಳಿಗಳು ಕೇವಲ ರಾಜಕೀಯ ವಿರೋಧಿಗಳಿಗೆ ಸೀಮಿತ ಆಗಿಲ್ಲ. ಈ ದೇಶದ ಮುಸ್ಲಿಮರನ್ನ ಕೂಡ ವ್ಯವಸ್ಥಿತವಾಗಿ ಗುರಿಯಾಗಿಸೋದು ಅವರ ರಾಜಕೀಯದ ಮೂಲಾಧಾರ ಆಗಿದೆ. ಹೆಚ್ಚು ಮಕ್ಕಳನ್ನ ಹೆರವರು ಅನ್ನುವಂಥ ಮುಸ್ಲಿಂ ವಿರೋಧಿ ತಂತ್ರವನ್ನ ಇದೇ ಮೋದಿಜಿಯವರು ಪ್ರಯೋಗ ಮಾಡಿದ್ದಾರೆ. ವಿರೋಧ ಪಕ್ಷ ನಿಮ್ಮ ಮಂಗಳಸೂತ್ರವನ್ನ ಸಹ ಬಿಡೋದಿಲ್ಲ ಅಂತ ಭಯ ಹುಟ್ಟಿಸುವಂತ ಹೇಳಿಕೆ ಕೇವಲ ರಾಜಕೀಯ ಹೇಳಿಕೆ ಅಲ್ಲ, ಅದು ಸಾಮಾಜಿಕ ಧ್ರುವೀಕರಣವನ್ನ ಸೃಷ್ಟಿಸುವ ಮತ್ತೆ ಮುಸ್ಲಿಮರ ವಿರುದ್ಧ ದ್ವೇಷ ಬಿತ್ತುವಂತಹ ಉದ್ದೇಶದಾಗಿದೆ. ಅದು ವಿಷಕಾರಿ ಮತ್ತೆ ಕಿಡಿ ಅಂತ ಹೇಳಿಕೆ ಆಗಿದೆ. ಹಾಗಾಗಿ ರಾಜಕೀಯ ಭಾಷಣದಲ್ಲಿನ ನೈತಿಕ ಕುಸಿತ ದರ್ಭಂಗಾದಲ್ಲಿನ ರ್ಯಾಲಿಯಲ್ಲಿ ಯಾರೋ ಒಬ್ಬ ಅಪರಿಚಿತನ ಅಸಭ್ಯ ಕೂಗಿನಿಂದ ಶುರುವಾಗಿದ್ದಲ್ಲ ಇದು. ಅಂತ ಹೀನ ಪ್ರವೃತ್ತಿಯನ್ನ ಕಳೆದೊಂದು ದಶಕದಿಂದ ದೇಶ ನಡೆಸ್ತಾ ಇರೋರೇನೆ ಶುರು ಮಾಡಿದ್ರು. ಮತ್ತದನ್ನ ತಮ್ಮ ರಾಜಕೀಯದಲ್ಲಿ ತೀರಾ ಸಾಮಾನ್ಯ ಅನ್ನುವಂತೆ ಮಾಡ್ಬಿಟ್ರು. ದೇಶದ ಪ್ರಧಾನಿನೇ ವೈಯಕ್ತಿಕ ಅವಮಾನಗಳು, ಅಪಹಾಸ್ಯ ಮತ್ತೆ ತನ್ನ ವಿರೋಧಿಗಳ ವಿರುದ್ಧ ಅಪಾಯಕಾರಿ ಸುಳ್ಳುಗಳನ್ನ ಹರಡತೊಡಗಿದ್ರು. ಇನ್ನು ಉಳಿದವರು ಅದಕ್ಕಾಗಿನೇ ಕಾದಿದ್ರು ಅನ್ನೋ ಹಾಗೆ ಇನ್ನೂ ಹಲವಾರು ಹೆಜ್ಜೆ ಮುಂದೆ ಹೋಗಿ ಇನ್ನಷ್ಟು ಕೆಟ್ಟ ರೀತಿಯಲ್ಲಿ ಮಾತಾಡ್ತೊಡಗಿದ್ರು. ದರ್ಭಂಗದಲ್ಲಿ ಕೇಳಿಬಂದಂತ ಅಸಹ್ಯಕರ ಘೋಷಣೆಗೂ ಮೊದಲೇನೆ ಕಳೆದ ದಶಕದಿಂದನೇ ಬಿಜೆಪಿ ಅದನ್ನೇ ಮಾಡ್ತಾ ಬಂದಿದೆ. ದರ್ಭಂಗದಲ್ಲಿನ ಈ ಕೂಗು, ದ್ವೇಷ, ಅಸಹಿಷ್ಣುತೆ ಮತ್ತೆ ಅಸಭ್ಯತೆಯನ್ನ ಪೋಷಿಸ್ತಾ ಬಂದಂತ ಅದೇ ಬಿಜೆಪಿಯ ಮತ್ತೊಂದು ಧ್ವನಿ ಮಾತ್ರ ಆಗಿದೆ. ಈ ವಿವಾದವನ್ನ ಇಷ್ಟು ದೊಡ್ಡ ವಿಷಯವಾಗಿಸ್ತಾ ಇರೋದ್ರ ಹಿಂದೆ ಸ್ಪಷ್ಟವಾದಂತ ಒಂದು ರಾಜಕೀಯ ಉದ್ದೇಶ ಇದೆ. ಬಿಹಾರದಲ್ಲಿನ ಚುನಾವಣೆಗಾಗಿ ಬಿಜೆಪಿಗೆ ಈ ಭಾವನಾತ್ಮಕ ಆಟ ಇಲ್ಲಿ ಬಹಳ ಲಾಭ ತರುವಂತದ್ದಾಗಿದೆ. ಅಲ್ಲಿ ಆಡಳಿತ ವಿರೋಧಿಯಲ್ಲಿ ನಿರುದ್ಯೋಗ, ಕೈಗಾರಿಕೆಗಳ ಹಿಂದುಳಿದಿರುವಿಕೆ, ಅಲ್ಲದೆ ಪ್ರವಾಹ ಮತ್ತೆ ವಲಸೆಯನ್ನ ಸರ್ಕಾರ ನಿರ್ವಹಿಸುವಂತ ರೀತಿಯ ಬಗ್ಗೆ ಆಕ್ರೋಶ ಎಲ್ಲ ಕೂಡ ಇದೆ. ಇವೆಲ್ಲವನ್ನ ನಿಭಾಯಿಸೋದು ಕಷ್ಟವಾಗಿರುವಾಗ ಈ ಮತಗಳ್ಳತನದ ದೊಡ್ಡ ಆರೋಪ ಬಿಜೆಪಿ ಮೇಲೆ ಬಂದಿದೆ. ಈಗ ರಾಹುಲ್ ಗಾಂಧಿ ಹಾಗೆ ತೇಜಸ್ವಿ ಯಾದವ್ ನಡೆಸಿದಂತಹ ಮತ ಅಧಿಕಾರಿ ಯಾತ್ರೆ ಬಿಜೆಪಿಯನ್ನ ಕಂಗೆಡಿಸಿದೆ. ಇದೆಲ್ಲದಕ್ಕೂ ಉತ್ತರಿಸಲಾರದ ಸ್ಥಿತಿಯಲ್ಲಿರುವಾಗ ಬಿಜೆಪಿಗೆ ಈ ವಿಕ್ಟಿಮ್ ಕಾರ್ಡ್ ಬಳಸೋದು ಇಲ್ಲಿ ಅನಿವಾರ್ಯವಾಗಿ ಕಂಡಿದೆ. ಈಗ ತಾಯಿಯನ್ನ ಕೂಡ ರಾಜಕೀಯ ಕೆಳಗೆ ತರೋದಕ್ಕೆ ಈ ಬಿಜೆಪಿಯ ಜನ ಯಾವತ್ತೂ ಹಿಂದೆ ಮುಂದೆ ನೋಡಿದ್ದಿಲ್ಲ. ಬಡ ತಾಯಿಯ ಮಗನ ನೋವು ಅಂತ ತನ್ನ ಬಗ್ಗೆ ಹೇಳ್ಕೊಳ್ತಾ ಬೆಳ್ಳಿ ಚಮಚದೊಂದಿಗೆ ಜನಿಸಿದಂತ ರಾಜ್ಕುಮಾರರು ಅಂತ ಎದುರಾಳಿಗಳನ್ನ ಗುರಿ ಮಾಡ್ತಾ ಮೋದಿ ಈಗ ವಿಕ್ಟಿಮ್ ಕಾರ್ಡ್ ಆಟ ಶುರು ಮಾಡ್ಕೊಂಡಿದ್ದಾರೆ. ತಾವು ಬಿಹಾರದಲ್ಲಿ ಯುವರಾಜರು ಅಂತ ವಿಪಕ್ಷ ನಾಯಕರನ್ನ ದೂಷಿಸಿ ಭಾಷಣ ಮಾಡ್ತಾ ಇರುವಾಗ್ಲೇ ಮಧ್ಯಪ್ರದೇಶದಲ್ಲಿ ಬಿಜೆಪಿಯ ಯುವರಾಜನೊಬ್ಬ 29 ವರ್ಷಕ್ಕೆ ರಾಜ್ಯ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನ ಪಡೆದಿದ್ದು ಅವ್ರಿಗೆ ಕಾಣೋದಿಲ್ಲ.
ಆ ಯುವರಾಜನ ತಂದೆ ಯುವರಾಜ ಕೂಡ ತನ್ನದೇ ಸಂಪುಟದಲ್ಲಿ ಮಂತ್ರಿಯಾಗಿರೋದು ಅವ್ರಿಗೆ ಗೊತ್ತಿಲ್ವಾ? ಬಿಜೆಪಿಯ ಯುವರಾಜರು ಮಾತ್ರ ಉಳಿದವರೆಲ್ಲರ ಅವಕಾಶಗಳನ್ನ ತಾವೇ ಬಾಚ್ಕೊಂಡು ಅಧಿಕಾರವನ್ನ ಅನುಭವಿಸ್ಬೇಕು, ಇನ್ನು ಉಳಿದವ್ರು ಮಾತ್ರ ಇವರ ಅವಹೇಳನವನ್ನ ಕೇಳ್ಕೊಂಡಿರ್ಬೇಕಾ? ಒಂದು ದಶಕಕ್ಕೂ ಹೆಚ್ಚು ಕಾಲ ಅಧಿಕಾರದಲ್ಲಿರುವಂತ ನಾಯಕ, ವಿಶ್ವಗುರು ಅಂತೆಲ್ಲ ಬಿಂಬಿಸ್ಕೊಳ್ತಾ ಇರುವಂತ ನಾಯಕ, ಇಡೀ ದೇಶದಲ್ಲೇನೆ ಅತ್ಯಂತ ಹೆಚ್ಚು ಅಧಿಕಾರ ಇರುವಂತ ನಾಯಕ ತನ್ನನ್ನ ತಾನು ಈಗಲೂ ಬಲಿಪಶು ಅಂತ ತೋರಿಸ್ಕೊಳ್ತಾ ಇರುವಂತ ಅಗತ್ಯ ಯಾಕೆ? ದಶಕಕ್ಕೂ ಹೆಚ್ಚು ಸಮಯದಿಂದ ಅಧಿಕಾರದಲ್ಲಿದ್ದು ಏನೂ ಮಾಡದೇ ಇರೋದ್ರ ಬಗೆಗಿನ ಪ್ರಶ್ನೆಗಳನ್ನ ತಪ್ಪಿಸ್ಕೊಳ್ಳೋದಿಕ್ಕೆ ಈಗ ಈ ಹೊಸ ಗುರಾಣಿಯ ಮೊರೆ ಹೋಗ್ತಾ ಇದ್ದಾರಾ? ದರ್ಭಂಗದಲ್ಲಿ ನಡೆದಂತಹ ಘಟನೆ ಖಂಡನೀಯ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ ಇಲ್ಲಿ. ಆದ್ರೆ ಮೋದಿ ಮತ್ತೆ ಬಿಜೆಪಿ ಪ್ರದರ್ಶಿಸ್ತಾ ಇರುವಂತಹ ಈ ಆಕ್ರೋಶ ಮತ್ತೆ ಕಣ್ಣೀರ್ ಮಾತ್ರ ದೊಡ್ಡ ರಾಜಕೀಯ ನಾಟಕ. ಈ ವಿಷವರ್ತುಲಕ್ಕೆ ನಿಜವಾಗಿನೂ ಹೊಣೆಯಾಗಿರೋರು ಇದೇ ಅಧಿಕಾರಸ್ಥ ಜನರೇ ಹೊರತು ಬೇರೆ ಯಾರೂ ಅಲ್ಲ. ಅವರೇ ದ್ವೇಷದ ಬೀಜಗಳನ್ನ ಬಿತ್ತುವರಾಗಿದ್ರೆ ಈಗ ಸಭ್ಯತೆಯ ಫಸಲಿಗಾಗಿ ಹೇಗ್ ನಿರೀಕ್ಷೆ ಮಾಡ್ತಾರೆ? ಮತದಾರರು ಈ ಕಣ್ಣೀರಿನ ರಾಜಕೀಯವನ್ನು ಮೀರಿ ನೋಡ್ಬೇಕಾಗಿದೆ ಇವತ್ತು. ಮತ್ತೆ ತಮ್ಮ ಮೇಲೆ ಪರಿಣಾಮ ಬೀರುವಂತಹ ನಿಜವಾದ ಸಮಸ್ಯೆಗಳ ಬಗ್ಗೆ ತೀಕ್ಷ್ಣವಾದಂತಹ ಪ್ರಶ್ನೆಗಳನ್ನ ಜನರು ಕೇಳಬೇಕಾಗಿದೆ. ಅವ್ರು ಆ ರೀತಿ ಮಾಡೋದಕ್ಕೆ ವಿಫಲರಾದ್ರೆ ಚುನಾವಣೆಗಳು ಏಕಶ್ಚಿತ್ ಭಾವನಾತ್ಮಕ ನಾಟಕಗಳ ಹಾಗೆ, ಟಿವಿ ರಿಯಾಲಿಟಿ ಶೋಗಳ ಹಾಗೆ ಆಗ್ಬಿಡುತ್ತವೆ. ಇಲ್ಲಿ ಸಾಮಾನ್ಯ ಜನರ ನಿಜವಾದ ಸಮಸ್ಯೆಗಳು ಹಾಗೇನೆ ಉಳ್ಕೊಂಡ್ಬಿಡತ್ವೆ. ಉದ್ಯೋಗ, ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತೆ ಘನತೆಗಾಗಿ ಹೋರಾಟ ಇವೆಲ್ಲವೂ ಕೂಡ ಕಡೆಗಣನೆಗೆ ತುತ್ತಾಗತ್ವೆ. ದರ್ಭಂಗದಲ್ಲಿ ಯಾರೋ ಒಬ್ಬ ಅಸಭ್ಯವಾಗಿ ಕೂಗಿದ ಅನ್ನೋ ಕಾರಣಕ್ಕೆ ಅದು ಇಷ್ಟು ಕಾಲದ ತಮ್ಮದೇ ಒಂದು ಅಸಭ್ಯ ಕೂಗಿನ ಪ್ರತಿಧ್ವನಿ ಅನ್ನೋದು ಅವ್ರಿಗೆ ಅರ್ಥ ಆಗತ್ತಾ? ಬಹುಶಃ ಅರ್ಥವಾಗೋದು ಕೂಡ ಅವ್ರಿಗೆ ಬೇಕಾಗಿಲ್ಲ. ಅವತ್ತು ಚುನಾವಣೆ ಗೆಲ್ಲೋದಿಕ್ಕೆ ಅವರೇ ಅಸಭ್ಯವಾಗಿ ಕೂಗ್ದವ್ರು ಈಗ ಮತ್ತೆ ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಯಾರ್ದೋ ಒಂದು ಅಸಭ್ಯ ಕೂಗಿನ ನೆಪವನ್ನ ತೆಗೆದುಕೊಂಡು ನೈತಿಕ ಆಕ್ರೋಶದ ನಾಟಕ ಆಡ್ತಾ ಇದ್ದಾರೆ. ಇವರ ರಾಜಕೀಯನೇ ದೊಡ್ಡ ಲೊಳ್ಳಲೊಟ್ಟೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಇತರರ ತಾಯಂದ್ರನ್ನ ಎಷ್ಟು ಬೇಕಾದ್ರೂ ಅವಹೇಳನ ಮಾಡುವವರಿಗೆ ಈಗ ಈ ರೀತಿಯೆಲ್ಲ ಡ್ರಾಮಾ ಮಾಡುವಂತ ನೈತಿಕತೆ ಇದೆಯಾ ಇವರಿಗೆ? ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.